ಒಂದು ಉದ್ಯೋಗ ಮೇಳ ನಾವತ್ತು ನಾನು ಶಾಸಕನಾಗಿದ್ದೆ ಕರ್ನಾಟಕ ವಿಧಾನಸಭೆ ಉಪ ಸಭಾಧ್ಯಕ್ಷರು ಕೂಡ ಆಗಿದ್ದೆ ಆ ಸಂದರ್ಭದಲ್ಲಿ ನಾವು ಇದೇ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಮಾಡಿದಾಗ ನಮಗೆ ಅವತ್ತು ಕೂಡ ಸುರೇಂದ್ರ ಅವರೇ ಇದರ ಉಸ್ತುವಾರಿ ವಹಿಸಿದ್ರು ಅವತ್ತು ಐನೂರ ಎಪ್ಪತ್ತೈದು ಯುವಕರಿಗೆ ಉದ್ಯೋಗ ಅವಕಾಶ ಸಿಕ್ಕಿತ್ತು ಅನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ ಉದ್ಯೋಗ ಮೇಳ ಇದು ಎರಡನೇ ಕಾರ್ಯಕ್ರಮ ಇವತ್ತು ನಮಗೆ ಎಲ್ಲ ಕಂಪನಿಗಳಿಂದ ಕೂಡ ಸುಮಾರು ಎರಡು ಸಾವಿರದ ಆರುನೂರ ಐವತ್ತು ಉದ್ಯೋಗಗಳ ಅವಕಾಶ ಇದೆ ಎನ್ನುವಂಥ ಮಾಹಿತಿ ಸಿಕ್ಕಿದ ನಂತರ ನಾವು ಕೂಡ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಆರುನೂರ ಐವತ್ತು ಆಗಲಿಲ್ಲ ಅಂದರೂ ಕೂಡ ಚಿಕ್ಕಬಳ್ಳಾಪುರ ಕೋಲಾರ ಬೇರೆ ಬೇರೆ ಕ್ಷೇತ್ರಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅಂತೇಳಿ ನಾವು ಭಾಳ ಅಡ್ವರ್ಟೈಸ್ಮೆಂಟ್ ಕೂಡ ಮಾಡಿದ್ವಿ ಆದರೆ ಎರಡು ಸಾವಿರದ ಆರುನೂರ ಐವತ್ತು ಉದ್ಯೋಗಗಳು ಕೂಡ ಇದರಿಂದ ತುಂಬಿಸ್ಬೇಕು ಅನ್ನುವಂಥದ್ದನ್ನು ಆದರೆ ನಾವು ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ ಆದರೆ ನನಗೆ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಆ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದು ಬಿಟ್ಟು ನಾನು ಬೇರೆ ಮಾತನಾಡಕ್ಕೆ ಹೋಗೋದಿಲ್ಲ ಆದರೂ ಕರ್ನಾಟಕ ರಾಜ್ಯದ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಅವರು ಈ ಉದ್ಯೋಗ ಮೇಳದ ಕುರಿತು ಭಾಳ ಲಘುವಾಗಿ ಮಾತನಾಡಿದ್ದಾರೆ ನನಗೆ ಆಶ್ಚರ್ಯ ಆಯಿತು ಅವರು ಆ ಇಂಡಸ್ಟ್ರಿಯಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರೆಂಟ್ ಕೊಡ್ಸೋಕ್ಕಾಗಲಿಲ್ಲ ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇ ಹಂತದಲ್ಲಿ ಐನೂರು ಹದಿನಾರು ಎಕರೆ ಏನು ಮಂಜೂರಾಗಿತ್ತು ಅದು ಬಡಾವಣೆಯನ್ನು ಆಯಿತು ಆನಂತರ ನನ್ನ ಕಾಲದಲ್ಲಿ ಎರಡನೇ ಹಂತ ಮೂರನೇ ಹಂತ ಆಯಿತು ಎರಡನೇ ಹಂತದಲ್ಲಿ ಇವತ್ತು ರಸ್ತೆಗಳು ನಿರ್ಮಾಣ ಆಗಿದೆ ಅಲ್ಲಿ ಯಾಕಂದರೆ ಕೆ ಅವರು ಒಂದು ಲೇಔಟ್ ನಿರ್ಮಾಣ ಮಾಡಿದ್ರೆ ಅಲ್ಲಿ ರಸ್ತೆಗಳು ಕೊಡಬೇಕು ಚರಂಡಿಗಳು ಕೊಡಬೇಕು ನೀರು ಕೊಡಬೇಕು ಪವರ್ ಕೊಡಬೇಕು ಎಲ್ಲ ಅವ್ರ ಜವಾಬ್ದಾರಿ ಇರುತ್ತೆ ಸುಮ್ಮನೆ ಯಾರೂ ಕಂಪ್ನಿಗಳು ಯಾರೂ ಕೂಡ ಬರೋದಿಲ್ಲ ಆದರೆ ಅಲ್ಲಿ ಒಂದು ಎರಡನೇ ಹಂತದಲ್ಲಿ ಸಬ್ ಸ್ಟೇಷನ್ ಬೇಕಾಗಿತ್ತು ಆ ಸಬ್ ಸ್ಟೇಷನ್ಗೆ ನಾನಿರ್ತಕ್ಕಂಥ ಕಾಲದಲ್ಲಿ ಆ ಸಬ್ ಸ್ಟೇಷನ್ಗೆ ಒಂದು ಎರಡು ಎಕರೆ ಜಾಗವನ್ನು ಕೂಡ ನಾವು ಕೊಟ್ಟಿದ್ವಿ ಅಂದರೆ ಅವರು ಮಾಸ್ಟರ್ ಪ್ಲಾನ್ ಅಲ್ಲಿ ಎರಡು ಎಕರೆ ಜಾಗವನ್ನು ಗುರುತಿಸಿದ್ರು ಯಾವ ಜಾಗವನ್ನು ಗುರುತಿಸಿದ್ರು ಅಲ್ಲಿ ಲಿಟಿಗೇಷನ್ ಆಯಿತು ರೈತರು ಒಪ್ಪಲಿಲ್ಲ ನಮಗೆ ಜಾಸ್ತಿ ಬೆಲೆ ಬೇಕು ಅಥವಾ ಬೇರೆ ಬೇರೆ ಇಂದ ಆಗಲಿಲ್ಲ ಅದರ ಸುಮಾರು ದಿನಗಳು ಹೋಯ್ತು ನಾನು ಕೆ ಎಲ್ ಡಿ ಬಿ ಕಮಿಷನರ್ ಅವ್ರಿಗೆ ಮಾತನಾಡಿ ಆವತ್ತಿನ ಸಚಿವರಿಗೂ ಕೂಡ ಮಾತನಾಡಿ ಇದು ಆಗೋದಿಲ್ಲ ಇದನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಸಬ್ಸ್ಟೇಷನ್ ಆಯಿತು ಸ್ಟೇಷನ್ ಆಯಿತು ಇನ್ನು ಅದನ್ನು ಉದ್ಘಾಟನೆ ಮಾಡಬೇಕಂದ್ರೆ ಚುನಾವಣೆ ಇವ್ರು ಬಂದ ಮೇಲೆ ಅದು ಚಾರ್ಜ್ ಮಾಡೋದು ಅದಕ್ಕೆ ಇದು ಕರೆಂಟ್ ಕೊಡೋಕೆ ಆಗಿಲ್ಲ ಇದು ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಅನ್ನುವಂಥದ್ದು ಇವತ್ತು ಅಲ್ಲಿ ಎರಡನೇ ಅಂತ ಮೂರನೇ ಅಂತ ಇವತ್ತು ನನ್ನ ಕಾಲದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಐನೂರು ಎಕರೆ ಸಾವಿರದ ಐನೂರು ಎಕರೆ ನೋಟಿಫಿಕೇಶನ್ ಆಯಿತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಆ ಜಂಗಮಕೋಟೆ ಹತ್ರ ಹೋಗಿ ಏನು ಇಲ್ಲಿದ್ದೆಲ್ಲ ಮಾತಾಡಿ ರೈತರನ್ನೆಲ್ಲ ಇದು ಮಾಡಿ ತೊಂದರೆ ಮಾಡಿ ಬಹಳ ಇದು ಮಾಡಿದ್ರು ಇಕ್ಕಟ್ಟುಗಳು ಮಾಡಿದ್ರು ನಿಮ್ಗೆ ಇದು ಮೂರನೇ ಹಂತದಲ್ಲಿ ಸಾವಿರದ ಐನೂರು ಎಕರೆ ಇತ್ತು ಸಾವಿರದ ನೂರ ಐವತ್ತು ಎಕರೆ ಇಡುವಳಿ ಜಮೀನುಗಳು ಮುನ್ನೂರ ಐವತ್ತು ಎಕರೆ ಅಲ್ಲಿ ಖರಾಬಿತ್ತು ಬಹುಶಃ ಕರಾಬಿನಲ್ಲಿ ಕೂಡ ಇವತ್ತು ಬಹಳ ರೈತರು ಜಮೀನು ಉಳುಮೆ ಮಾಡಿಕೊಂಡು ಗಿಡ ಮರ ಬೆಳೆಸ್ಕೊಂಡು ಅದಕ್ಕೆಲ್ಲ ಪರಿಹಾರ ಕೊಡಬೇಕು ಅಂತ ಇದ್ರು ಇವತ್ತು ಇವರು ಗೆದ್ದ ನಂತರ ಹೋಗಿ ನಾನು ಒಂದೇ ಸ್ಥಳದಲ್ಲಿ ಚಕ್ಕಗಳು ಕೊಡಿಸ್ತೀವಿ ಅಂತ ಹೇಳಿದ್ರು ಇವತ್ತುವರೆಗೂ ಕೂಡ ಅವ್ರ ಚಕ್ರಗಳು ಆಗಲಿಲ್ಲ ಆದರೆ ಇಂಥ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತುಗಟ್ಟಿ ನೀವು ಜಮೀನು ಕೊಡಬೇಡ್ರಿ ಯಾಕಂದ್ರೆ ನಮ್ಮ ಕಾಲದಲ್ಲಿ ಆಗಿದ್ದು ಸಾವಿರದ ಐನೂರು ಎಕರೆ ನೀವು ಜಂಗಕೋಟೆ ಹತ್ರ ಹೋಗಿ ಅಲ್ಲಿ ಏನೇನೋ ಮಾಡಬಹುದು ಇಲ್ಲಿ ಮಾಡಬಹುದಾಗಿತ್ತು ಆದರೆ ನೀವು ಒಂದು ಕಡೆ ಹೇಳ್ತೀರಾ ಇಂಡಸ್ಟ್ರಿಗಳನ್ನ ತರುವಂಥದಕ್ಕೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದು ಕಡೆ ಹೇಳ್ತಾರೆ ಇಲ್ಲಿ ಇರ್ತಕ್ಕಂಥ ಚಲೀನುಗಳನ್ನು ನೀವು ಅಂತ ಹೆಸರು ಬರಬಾರ್ದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೈತರನ್ನೆಲ್ಲ ಎತ್ತಗಟ್ಟೆ ನೀವು ಅಲ್ಲಿ ಕೆಲಸ ಮಾಡ್ಲಾಕ ಬಿಡದಿರ ಇವತ್ತು ಕೂಡ ಅದು ಹಾಗೆ ಬಿದ್ದಿದೆ ಇವತ್ತು ಆ ಮೂರನೇ ಹಂತದಲ್ಲಿ ಅಲ್ಸೂರ್ ನಿನ್ನೆ ಇರ್ಬೋದು ಚಿಕ್ಕಂಬಡಿ ಇರ್ಬೋದು ಮತ್ತು ಬೊರಮಾಡಗು ಇರ್ಬೋದು ಜಂಗಮ ಶ್ರೀಹಳ್ಳಿ ಇರ್ಬೋದು ಮಸ್ತೇನಹಳ್ಳಿ ಇರ್ಬೋದು ಮಲ್ಲಿಕಾಪುರ ಇರ್ಬೋದು ತಳಗುವಾರ ಇರ್ಬೋದು ಆ ಭಾಗದಲ್ಲಿ ಇವರೇ ಎಲ್ಲ ಇವರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಎಷ್ಟು ತೊಂದರೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಈ ಹೊತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತೇನೆ ಇದರ ವಿಚಾರವಾಗಿ ಇನ್ನು ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ತೇನೆ ಆದರೆ ಇವತ್ತು ಉದ್ಯೋಗ ಮೇಳ ನಮಗೆ ನಿಜವಾಗ್ಲೂ ಕೂಡ ಒಂದು ಮಾನವೀಯತೆ ಒಂದು ಕಳಕಳಿ ಇದ್ದಿದ್ರೆ ಉದ್ಯೋಗ ಮೇಳ ನಡೀತಾ ಇದೆ ಯಾರ್ಯಾರು ಉದ್ಯೋಗ ಸಿಕ್ತೆ ಒಳ್ಳೇದಾಗ್ಲಿ ಅಂತ ಹೇಳಬೇಕಾಗಿತ್ತು ಒಂದು ದೊಡ್ಡಸ್ತಿಕೆ ಒಂದು ದೊಡ್ಡ ಮನಸ್ಸು ಮಾಡಿ ಆ ಮಾತಾದ್ರೂ ಹೇಳ್ಬೇಕಾಗಿತ್ತು ನಾನು ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿ ಇಷ್ಟು ಲಘುವಾಗಿ ಹಗುರವಾಗಿ ಯಾವ ಪುರುಷಾರ್ಥಕ್ ಮಾಡ್ತಾರೆ ಅಂತ ಹೇಳಿ ಇವತ್ತು ಅಂತ ಮಾತನ್ನ ಹೇಳಿದ್ದಾರೆ ಬಹುಶಃ ಮೂವತ್ತು ನಲ್ವತ್ತು ವರ್ಷಗಳ ಹಿಂದೆ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಾವು ಹೋದಾಗ ಎಲ್ಲಾ ಕುಟುಂಬಗಳಲ್ಲಿ ಐದು ಮಕ್ಕಳು ಆರು ಮಕ್ಕಳು ಮಕ್ಕಳು ಜಾಸ್ತಿ ಇರ್ತಾ ಇದ್ರು ಆದ್ರೆ ಇಬ್ರು ಮಕ್ಕಳನ್ನ ಮನೆ ವ್ಯವಸಾಯಕ್ಕೆ ಇಟ್ಕೊಳ್ತಾ ಇದ್ರು ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ಮಕ್ಕಳನ್ನ ನಗರ ಭಾಗದಲ್ಲಿ ಮನೆಗಳು ಮಾಡಿ ಅಥವಾ ಬೆಂಗಳೂರಿನಲ್ಲಿ ಮನೆಗಳು ಮಾಡಿ ಓದಿಸ್ತಾ ಇದ್ರು ನಗರ ಭಾಗದಲ್ಲಿ ಇದ್ರೆ ಬಾಡಿಗೆ ಕಟ್ಟಬೇಕು ಅಲ್ಲಿ ಊರಿನಲ್ಲಿ ರೈತರು ದವಸ ಧಾನ್ಯ ಬೆಳ್ಕೊಂಡ್ರು ಕೂಡ ಇಲ್ಲಿ ಬಾಡಿಗೆ ಕಟ್ಟಬೇಕು ಇಲ್ಲಿ ಸಂಸಾರ ನಡಿಬೇಕು ಅಥವಾ ಬೆಂಗಳೂರಿನಲ್ಲಿ ಇದ್ರೆ ಅಲ್ಲಿ ಬಾಡಿಗೆ ಕಟ್ಟಬೇಕು ಅನುಕೂಲವಾಗಿರ್ತಕ್ಕಂಥವ್ರು ಸೈಡ್ ತಗೊಂಡು ಮನೆ ಕಟ್ಕೊಳ್ತಾರೆ ಆದ್ರೆ ಇಲ್ಲದೆ ಇರತಕ್ಕಂಥವ್ರು ಬಾಡಿಗೆ ಮನೆಯಲ್ಲಿ ಇರಬೇಕು ಒಂದ್ ಕಡೆ ಬಾಡಿಗೆ ಕಟ್ಟುವಂಥದ್ದು ಇನ್ನೊಂದ್ ಕಡೆ ನಾಲ್ಕು ಮಕ್ಕಳನ್ನು ಓದಿಸುವಂತದ್ದು ಆ ಖಾಸಗಿ ಕಾಲೇಜುಗಳಲ್ಲಿ ಇವಾಗ ಸರ್ಕಾರಿ ಶಾಲೆಗಳಿಗೆ ಯಾರು ಜಾಸ್ತಿ ಹೋಗೋದಿಲ್ಲ ಖಾಸಗಿ ಕಾಲೇಜುಗಳಿಗೆ ಹೋಗ್ಬೇಕು ಖಾಸಗಿ ಶಾಲೆಗಳಲ್ಲಿ ಓದಬೇಕು ಇವತ್ತು ಶಿಕ್ಷಣ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ ಆದ್ರೆ ಇವತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಇವತ್ತು ಎಷ್ಟು ದುಬಾರಿ ಇದೆ ಎಲ್ಲರೂ ಕೂಡ ಹೋಗಿ ಒಳ್ಳೊಳ್ಳೆ ಶಾಲೆಗಳಲ್ಲಿ ಒಳ್ಳೆ ಕಾಲೇಜುಗಳಲ್ಲಿ ಓದಲಿಕ್ಕೆ ಆಗೋದಿಲ್ಲ ಎಲ್ಲ ನಮ್ಮ ಪ್ರಗತಿ ಕಾಲೇಜು ಪ್ರಗತಿ ಶಾಲೆ ಇದ್ದಂಗೆ ಇರಲ್ಲ ಜೈ ವಿ ಹತ್ರ ಹೋಗಿ ಹಣ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ ಅಣ್ಣ ಅಂದ್ರೆ ಅಂದ್ರೆ ತಕ್ಷಣ ಫೋನ್ ಮಾಡಿ ಹೇಳ್ತಾರೆ ನೀವು ಇಷ್ಟು ಕಮ್ಮಿ ಮಾಡಿ ಅಂತ ಎಲ್ಲರೂ ಆತರ ಇರೋದಿಲ್ಲ ಇವತ್ತು ಇವರು ಕೂಡ ಶಾಲೆಗಳನ್ನ ನಡೆಸ್ತಾ ಇದಾರೆ ಯಾರಿಗಾದ್ರು ಕೊಡ್ತಾರ ಫ್ರೀ ಆಗಿ ಅವರು ಕೊಡೋದಿಲ್ಲ ಆದ್ರೆ ಎಷ್ಟು ದುಬಾರಿ ಶಿಕ್ಷಣದಲ್ಲಿ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು ಇವತ್ತು ಆ ರೀತಿ ನಗರ ಭಾಗದಲ್ಲಿ ಯಾಕಂದ್ರೆ ಹಳ್ಳಿಗಳಿಂದ ಪ್ರತಿದಿನ ಬರೋಕೆ ಓದುವಂತ ಮಕ್ಕಳಿಗೆ ನಗರ ಭಾಗದಲ್ಲಿ ಮನೆ ಮಾಡಿರ್ತಾರೆ ಬಾಡಿಗೆ ಕಟ್ಟಬೇಕು ಫೀಸ್ಗಳು ಕಟ್ಟಬೇಕು ಸಂಸಾರ ನಡೆಸ್ಬೇಕು ಅಂದ್ರೆ ಧಾನ್ಯ ಇಟ್ಬಿಟ್ರೆ ಸಂಸಾರ ಆಗೋದಿಲ್ಲ ಆದ್ರೆ ಬೇರೆ ಬೇರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಬೇಕಾಗ್ತದೆ ದುಡ್ಡು ಬೇಕಾಗ್ತದೆ ಆದ್ರೆ ಉದ್ಯೋಗ ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ ಒಂದು ಕುಟುಂಬಕ್ಕೆ ಒಂದು ಕುಟುಂಬದಲ್ಲಿ ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ಆ ಕುಟುಂಬ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಎದುರಾಗುತ್ತೆ ಹಾಗಾಗಿ ಇವೆಲ್ಲ ದೂರ ದೃಷ್ಟಿಯಿಂದ ಒಂದು ಮನೆಗೆ ಒಂದು ಉದ್ಯೋಗ ಇರಬೇಕು ಇವತ್ತು ನಾಲ್ಕು ಮಕ್ಕಳು ಓದ್ತಾ ಇದಾರೆ ಅಂದ್ರೆ ಹಿಂದೆ ಇಬ್ಬರು ವ್ಯವಸಾಯ ನಾಲ್ಕು ಮಕ್ಳು ಓದು ಇವತ್ತು ಆಗಲ್ಲ ಮನೆಯಲ್ಲಿ ನಾಲ್ಕು ಮಕ್ಕಳಿದ್ರೆ ನಾಲ್ಕು ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಬೇಕು ಒಳ್ಳೆ ವಿದ್ಯಾವಂತರಾಗಬೇಕು ಒಳ್ಳೆ ಬುದ್ಧಿವಂತರಾಗಬೇಕು ಒಳ್ಳೆ ಸಂಸ್ಕಾರವಂತರಾಗಬೇಕು ಎಲ್ಲ ವಿಚಾರಗಳಲ್ಲಿ ಮುಂಚೂಣಿಯಲ್ಲಿ ಇರಬೇಕು ಇವತ್ತು ಇವತ್ತು ವ್ಯವಸಾಯ ಮಾಡುವಂಥದಕ್ಕೆ ಯಾರು ಕೂಡ ಬಿಡೋದಿಲ್ಲ ಮಕ್ಕಳು ಮನೆಯಲ್ಲಿ ಎಷ್ಟು ಜನ ಮಕ್ಕಳು ಇರ್ತಾರೆ ಅಷ್ಟು ಕೂಡ ಓದಬೇಕು ವಿದ್ಯಾವಂತರಾಗಬೇಕು ಉದ್ಯೋಗ ಸಿಗಬೇಕು ಅವರ ಬದುಕು ಬಂಗಾರ ಆಗಬೇಕು ಬದುಕನ್ನು ಕಟ್ಕೊಳ್ಬೇಕು ಇವತ್ತು ಹೇಳ್ತಾ ಇದ್ರು ಒಂದು ನಾವು ಒಂದು ಉದ್ಯೋಗವನ್ನ ಪಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವೇ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡುವಂತ ಶಕ್ತಿಯನ್ನ ಪಡ್ಕೊಳ್ಬೇಕು ಆ ರೀತಿ ಆಗ್ಬೇಕು ಅನ್ನುವಂತ ಒಂದು ದೂರ ದೃಷ್ಟಿಯನ್ನ ಇಟ್ಕೊಂಡು ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ಆಯೋಜನೆ ಮಾಡಿದ್ದೇವೆ ಇದರಿಂದ ಇವತ್ತು ಬಂದಿರತಕ್ಕಂತ ಇವತ್ತು ಎಲ್ಲ ಉದ್ಯೋಗ ಆಕ್ಷಿ ಆಕಾಂಕ್ಷಿಗಳಿಗೂ ಕೂಡ ಇವತ್ತು ನಾವೆಲ್ಲೂ ಕೂಡ ಬೆಳಗ್ಗೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನಮ್ಮ ಎಲ್ಲ ಸಂಸ್ಥೆಗಳಿಂದ ಬಂದಿರತಕ್ಕಂತ ಎಚ್ ಆರ್ ಅವರು ನಿಮಗಾಗಿ ಕಾದಿರ್ತಾರೆ ಕೆ ಎಸ್ ಆರ್ ಟಿ ಸಿ ನಮಗೆ ಇನ್ನೂರು ಡ್ರೈವರ್ಗಳು ಬೇಕಾಗಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಎಸ್ ಎಸ್ ಎಲ್ ಸಿ ಪಿ ಯು ಸಿ ಇರ್ಬೋದು ಡಿಗ್ರಿ ಇರ್ಬೋದು ಮತ್ತು ಎಂ ಎ ಎಂ ಕಾಮ್ ಬಿ ಎ ಬಿ ಕಾಮ್ ಬಿ ಫಾರ್ಮಾ ಎಂ ಫಾರ್ಮಾ ಎಲ್ಲ ಎಲ್ಲ ತರ ನೀವು ಏನೇನು ವಿದ್ಯಾಭ್ಯಾಸ ಮಾಡಿದಿರೋ ನಿಮ್ಮ ಸರ್ಟಿಫಿಕೇಟ್ಗಳು ನಿಮ್ಮ ನೇರ ಸಂದರ್ಶನ ಇರುತ್ತೆ ಆ ಸಂದರ್ಶನದಲ್ಲಿ ನೀವು ಅವರು ಕೇಳುವಂಥ ಪ್ರಶ್ನೆಗಳಿಗೆ ಚುಟುಕಾಗಿ ಆಗಿ ವೇಗವಾಗಿ ನೀವು ಉತ್ತರವನ್ನು ಕೊಡಬೇಕು ಮಲೇಶ್ ಬಾಬುರು ಹೇಳ್ತಾ ಇದ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು ಅಂತ ಆದರೆ ಅದು ಸ್ವಲ್ಪ ಕಷ್ಟಕರ ಆಗುತ್ತೆ ಅನಿಸುತ್ತೆ ಕಂಪ್ನಿಗಳಿಗೆ ಆದರೂ ಕೂಡ ಯಾಕೆಂದರೆ ಕಂಪ್ನಿಗಳು ಸುಮ್ಮನೆ ನಮ್ಮನ್ನು ತಗೊಂಡು ಸುಮ್ಮನೆ ನಮಗೆ ಸ್ಯಾಲ್ರಿ ಕೊಡಲಿಕ್ಕೆ ಆಗೋದಿಲ್ಲ ಆದರೂ ಕೂಡ ಉದ್ಯೋಗ ಎಲ್ಲರೂ ಕೂಡ ಯಾಕಂದ್ರೆ ನೀವು ಓದಿರ್ತೀರ ನಿಮಗೆ ನಾಲೆಡ್ಜ್ ಇರುತ್ತೆ ಆದರೆ ಅವರ ಕೇಳುವಂಥ ಪ್ರಶ್ನೆಗಳಿಗೆ ಚುಟುಕಾಗಿ ವೇಗವಾಗಿ ಉತ್ತರಗಳನ್ನು ಕೊಟ್ಟು ಇವತ್ತು ಸಂಜೆ ಒಳಗಡೆ ಇಂಥ ಉದ್ಯೋಗ ಅವಕಾಶಗಳನ್ನು ಪಡ್ಕೊಳ್ಬೇಕು ಅನ್ನುವಂಥ ನಿಮಗೆಲ್ಲರೂ ಕೂಡ ಇವತ್ತು ತಿಳಿಸ್ತಾ ಇವತ್ತು ನಿಮಗೆಲ್ಲರೂ ಕೂಡ ಯಾರ್ಯಾರು ಉದ್ಯೋಗವನ್ನು ಅರ್ಸ್ಕೊಂಡು ಬಂದಿರ್ತಕ್ಕಂಥ ಇನ್ನೂ ಸಂಜೆವರೆಗೂ ಇರ್ತಾರೆ ಸಂಜೆವರೆಗೂ ಕೂಡ ಯಾರ್ಯಾರು ಉದ್ಯೋಗ ಬೇಕಾಗಿದೆ ಅವರು ಯಾಕೆಂದರೆ ನನಗೆ ಸಾಕಷ್ಟು ಅರ್ಜಿಗಳು ಬರ್ತಾನೇ ಇರ್ತವೆ ನಾನು ಕೆಲವರಿಗೆ ಕೊಡಿಸ್ಲಿಕ್ಕೆ ಆಗಿದೆ ಕೆಲವ್ರಿಗೆ ಕೊಡಿಸ್ಲಿಕ್ಕೆ ಆಗಲಿಲ್ಲ ಹಾಗಾಗಿ ಇಂಥ ಒಂದು ಉದ್ಯೋಗ ಮೇಳದಲ್ಲಿ ಆದರೂ ಅವಕಾಶ ಸಿಗುತ್ತೇನೋ ಯಾಕಂದರೆ ಮೂವತ್ತೆಂಟು ಕಂಪನಿಗಳಿದ್ದಾಗ ಎಲ್ಲೋ ಒಂದು ಕಡೆ ಒಂದು ಅವಕಾಶ ಸಿಗಬಹುದೇನೋ ಅಂತ ನಮಗೂ ಕೂಡ ಒಂದು ಅಭಿಲಾಷೆ ಇದೆ ಹಾಗಾಗಿ ಇವತ್ತು ಬರ್ತಕ್ಕಂಥ ಎಲ್ರಿಗೂ ಕೂಡ ಉದ್ಯೋಗಗಳು ಸಿಕ್ಕಲಿ ಅನ್ನುವಂಥ ನಿಮಗೆ ಶುಭ ಹಾರೈಸುತ್ತಾ ಈ ಒಂದು ಶುಭ ಸಮಾರಂಭದಲ್ಲಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತ ಆ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲರಿಗೂ ತಮಗೆಲ್ಲರಿಗೂ ಕೂಡ ವಂದಿಸುತ್ತ ಮತ್ತು ಬಂದಿರತಕ್ಕ